ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಹಿಂದಿನ ದಿನದಲ್ಲಿ ನಾಳೆಯ ಪ್ರಣಾಳಿಕೆಯನ್ನ ಸಿದ್ಧಪಡಿಸಬೇಕು. ಕೆಲಸದಲ್ಲಿ ಹೊಸ ಅವಕಾಶಗಳು ಬರಬಹುದು. ಕುಟುಂಬ ಸದಸ್ಯರೊಂದಿಗೆ ಹೆಚ್ಚಿನ ಸಮಯವನ್ನ ಕಳೆಯುತ್ತೀರಿ. ವೃಷಭ ರಾಶಿ. ಇಂದಿನ ದಿನ ಸ್ವಲ್ಪ ಸಮಸ್ಯೆಗಳನ್ನ ಒಳಗೊಂಡಿರುತ್ತದೆ. ಆದರೂ ನಿಮ್ಮ ಶಾಂತತೆ, ಧೈರ್ಯ ಮತ್ತು ಎಲ್ಲವನ್ನೂ ನಿಭಾಯಿಸುವ ಶಕ್ತಿ ನಿಮಗೆ ಇರುತ್ತದೆ. ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಮಿಥುನ ರಾಶಿ. ಹೊಸ ವಹಿವಾಟುಗಳಿಗೆ ಅನುಕೂಲಕರವಾಗಿರುವಂತಹ ದಿನ. ಸ್ನೇಹಿತರು ಮತ್ತು ಸಹೋದ್ಯೋಗಿಗಳೊಂದಿಗೆ ಸಹಕಾರದಿಂದ ಕೆಲಸ ಮಾಡೋದ್ರಿಂದ ಯಶಸ್ಸು ಸಿಗುತ್ತದೆ. ಹೊಸ ಯೋಜನೆಗಳನ್ನ ಆರಂಭ ಮಾಡಬಹುದು. ಕಟಕ ರಾಶಿ. ಇಂದಿನ ದಿನವು ವ್ಯಕ್ತಿಗತ ಸಂಬಂಧಗಳಲ್ಲಿ ಸೌಮ್ಯತೆ ಮತ್ತು ಶಾಂತತೆ ತರುವಂತೆ ಕಾಣುತ್ತದೆ. ಶಾರೀರಿಕ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಹೊಸ ವಿಚಾರಗಳನ್ನ ಕಲಿಯಲು ಪ್ರಯತ್ನ ನಡೆಸಬೇಕು. ಸಿಂಹರಾಶಿ. ಇಂದಿನ ದಿನವು ನೀವು ನಿಮ್ಮ ಗುರಿಗಳನ್ನ ಸಾಧಿಸಲು ತಾಳ್ಮೆಯಿಂದ ಪ್ರಯತ್ನ ನಡೆಸಬಹುದು. ಆರ್ಥಿಕ ಲಾಭ ಗಳಿಸಲು ಇದು ಉತ್ತಮವಾಗಿದೆ. ಕೆಲಸದಲ್ಲಿ ಬೆನ್ನೆಲುಬು ನೀಡಿ. ಕನ್ಯಾ ರಾಶಿ. ಸೃಜನಶೀಲತೆಯನ್ನು ಮತ್ತಷ್ಟು ಹೆಚ್ಚಾಗುವಂತಹ ದಿನ. ಸಂಭಾಷಣೆಗಳಲ್ಲಿ ಜಾಗರೂಕರಾಗಿರಿ. ಕುಟುಂಬದೊಂದಿಗೆ ಸಮಯ ಕಳೆಯಲು ಅವಕಾಶ ಸಿಗುತ್ತದೆ. ತುಲಾರಾಶಿ. ಇಂದಿನ ದಿನ ಆರ್ಥಿಕ ವಿಷಯಗಳಲ್ಲಿ ಮುಂಚೂಣಿಯಲ್ಲಿರುತ್ತೀರಿ. ಬುದ್ಧಿವಂತಿಕೆ ಬಳಸಿ ನಿರ್ಣಯಗಳನ್ನು ಕೈಗೊಳ್ಳಿ. ಹೊಸ ಉದ್ಯೋಗದ ಅವಕಾಶಗಳು ಬರಬಹುದು. ಉತ್ತಮ ದಿನವಾಗಿದೆ. ವೃಶ್ಚಿಕ ರಾಶಿ. ಈ ದಿನ ನಿಮ್ಮ ಸಹನಶೀಲತೆಗೆ ಪರೀಕ್ಷೆ ಆಗಬಹುದು. ಆದರೂ ನಿಮ್ಮ ಮನಸ್ಸಿನ ಶಾಂತತೆಯನ್ನ ಕಾಪಾಡಿಕೊಳ್ಳಿ. ಆರ್ಥಿಕ ವಿಷಯದಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸಿ. ಧನುರಾಶಿ. ಹೊಸ ಯೋಜನೆಗಳನ್ನು ಆರಂಭ ಮಾಡಲು ಉತ್ತಮ ದಿನವಾಗಿದೆ. ಸ್ನೇಹಿತರ ಸಹಕಾರದಿಂದ ಯಶಸ್ಸನ್ನು ಸಾಧಿಸಬಹುದು. ಆರ್ಥಿಕ ವಿಷಯಗಳಲ್ಲಿ ಜಾಗ್ರತೆಯಿಂದ ಕಾರ್ಯನಿರ್ವಹಿಸಿ. ಮಕರ ರಾಶಿ. ಕೌಟುಂಬಿಕವಾಗಿ ಸಂತೋಷದ ದಿನ. ಹೊಸ ವಹಿವಾಟುಗಳು ಯಶಸ್ಸು ಕಾಣುತ್ತವೆ. ಶಾರೀರಿಕ ಆರೋಗ್ಯದ ಕಡೆ ಗಮನ ಹರಿಸಿ. ಕುಂಭರಾಶಿ. ಇಂದಿನ ದಿನವು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸಮತೋಲನೆ ಕಾಪಾಡಿಕೊಳ್ಳುವುದು ಮುಖ್ಯವಾಗುತ್ತದೆ. ಹೊಸ ಅವಕಾಶಗಳನ್ನು ಅರ್ಥ ಮಾಡಿಕೊಳ್ಳಿ. ಆರ್ಥಿಕ ಲಾಭದ ನಿರೀಕ್ಷೆಯಲ್ಲಿರುತ್ತೀರಿ. ಕೊನೆಯದಾಗಿ ಮೀನರಾಶಿ. ಈ ದಿನ ಸಾಂಸಾರಿಕ ವಿಚಾರಗಳಲ್ಲಿ ಯಶಸ್ಸು ಇದೆ. ಇಚ್ಛಿತ ಗುರಿಗಳನ್ನು ಸಾಧಿಸಲು ಪ್ರಯತ್ನ ನಡೆಸುತ್ತೀರಿ. ಆರೋಗ್ಯದ ಕಡೆಗೆ ಜಾಗರೂಕರಾಗಿರಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.